ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ಶುಭರಾತ್ರಿ. ಏನಪ್ಪ ಅಂದರೆ, ನಾನಿವಾಗ ಮೇಲ್ಸ್ ಚೆಕ್ ಮಾಡ್ತಾ ಇದ್ದೆ. ನಂದು ಮೇಲ್ಸು, ಕೆಲವೊಂದು ಜಾಬ್ಸು ನಾನು ಅಪ್ಲೈ ಮಾಡಿದ್ದೆ. ಸೊ ನೋಡಿ, ಇವಾಗ Genpact is hiring for a 3000 roles across India ಅಂತ ಬಂದಿದೆ. ಜನ್ಪ್ಯಾಕ್ಟಲ್ಲಿ 3000 ಜಾಬ್ ವೇಕೆನ್ಸಿ ಖಾಲಿ ಇದೆ. ಸೊ 3000 ಖಾಲಿ ಹುದ್ದೆಗಳು ಇದೆ ನೋಡಿ ಇಲ್ಲಿ. ಸೊ ನನಗೆ ಬಂದಿರೋದು ಇದು. So some times for you ಅಂತ. ಸೊ ಇಲ್ಲಿ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಜನ್ಪ್ಯಾಕ್ಟ್ ಅಂತ ಇಂಟರ್ನ್ಯಾಷನಲ್ ಕಂಪನಿ ಇದು. ಸೊ ಓಪನಿಂಗ್ ಬಂದು 3000 ಇದೆ. Eligibility: analytic, finance, SAP technology, operations, regulatory affair and many more ಅಂತ ಇದೆ. ಅಂದರೆ ಬೇರೆ ಬೇರೆ ಕೇಂದ್ರಗಳಿಗೆ ಅಥವಾ ಬೇರೆ ಬೇರೆ ಒಂದು ಪೊಸಿಷನ್ಗೆ ಈ ಒಂದು ಕಂಪನೀಲಿ ಕರೆದಿದ್ದಾರೆ. ಸೊ ಸ್ಯಾಲ್ರಿ ಎಷ್ಟಪ್ಪ ಇದೆ ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, open for a fresh grads through senior level professional CTC INR 3 ಲಕ್ಷದಿಂದ 24 ಲಕ್ಷವರೆಗೂ ಇದೆ. ಆ್ಯಂಡ್ ಇದು ವರ್ಷದ ಸ್ಯಾಲ್ರಿ. ಸೊ ಕನ್ಫ್ಯೂಸ್ ಆಗಬೇಡಿ ತಿಂಗಳಿಗೆ ಅಂತ. ಸೊ ಇಷ್ಟು 3ರಿಂದ 24 ಇದೆ. ಅಷ್ಟರ ಒಳಗಡೆ ನೀವು ನಿಮ್ಗೆ ಎಷ್ಟು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಅಥವಾ ನೀವು ಡಿಮ್ಯಾಂಡು ಮಾಡ್ಕೋಬೋದು. ಗೊತ್ತು, ಅರ್ಥ ಆಯಿತಾ? ಸೊ ಇದು ನೋಡಿ, ಕ್ಲಿಯರಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದೇನು ಫೇಕ್ ಅಲ್ಲ. ಯಾರು ಕೆಲಸ ಕೊಡಿಸ್ತಾರೆ, ಅದು ಇದು ಅಂತ ಬೇರೆಯವ್ರನ್ನ ಮಾತ್ರ ನಂಬೇಡಿ. ನೀವೇ ಸರ್ಚ್ ಮಾಡಿ ಹುಡುಕಿ, ಸಿಗುತ್ತೆ. ಓದಿರೋರು ಇವಾಗೆಲ್ಲ ಆನ್ಲೈನಲ್ಲಿ ಹುಡುಕಿ ಮತ್ತು ಒಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಅಪ್ಲೈ now ಅಂತಾನು ಕೊಟ್ಟಿದ್ದಾರೆ. ಓಕೆ, ಈ ಒಂದು ಜನ್ಪ್ಯಾಕ್ಟ್ ಆ್ಯಪ್ ಬಂದು ನನಗೆ ಅನ್ಸ್ಟಾಪ್ ಇಂದ, ಒಂದು ಆ್ಯಪಿಂದ ಬಂದಿರೋದು. ಸೊ ಯಾರ್ಯಾರು ಅನ್ಸ್ಟಾಪ್ ಆ್ಯಪ್ ಇಲ್ವೋ ಅವರೆಲ್ಲ ಓಪನ್ ಮಾಡಿ, ಏನು ಆ ಆ್ಯಪ್ನ ನೀವು ಹಾಕ್ಕೊಂಡು ನಿಮ್ಮ ಮೊಬೈಲಲ್ಲಿ ನೋಡ್ಬೋದು. ಸೊ ನಿಮಗೆ ಯೂಸ್ ಇದ್ದರೆ ಆ್ಯಪ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಡಿಲೀಟ್ ಮಾಡಿ. ಸೊ ನೋಡಿ, ನಮ್ಮ ಬೆಂಗಳೂರಿದು ಇದೆ, ಕೋಲ್ಕತ್ತಾ ಇದೆ, ನೋಯ್ಡಾ ಇದೆ, ಹೈದರಾಬಾದ್ ಇದೆ, ಮುಂಬೈ ಇದೆ, ಬ್ಯಾಂಗ್ಳೂರ್ ಇದೆ. ಸೊ ನೀವು ಏನು ಮಾಡಬೇಕು? ಇಲ್ಲಿ ಅಪ್ಲೈ now ಅಂತ ಕೊಟ್ಟಿದ್ದಾರೆ. ಅಲ್ಲಿ ಅಪ್ಲೈ ಆಗಲ್ಲ. ಸೊ ಯಾರು ಅಲ್ಲೋಗಿ ಕ್ಲಿಕ್ ಮಾಡಬೇಡಿ. ಎಷ್ಟೊಂದು ಜನ ಕಾಮೆಂಟ್ ಹಾಕಿದ್ದಾರೆ, ಹೇಗೆ ಅಪ್ಲೈ ಮಾಡೋದು ಅಂತ, how to apply ಅಂತ. ಸೊ ಇಲ್ಲಿದೆ ಜನ್ಪ್ಯಾಕ್ಟ್ ಕೆರಿಯರ್ ಪೋರ್ಟಲ್. ಸೊ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಜನ್ಪ್ಯಾಕ್ಟ್ ಅವ್ರದ್ದೇ ಪೇಜ್ ಓಪನ್ ಆಗುತ್ತೆ. ನೋಡಿ, ಏನು ಇದು ಫೇಕ್ ಅಲ್ಲ. ಸೊ ಓಕೆನಾ? ಅರ್ಥ ಆಯ್ತಾ? ಇಲ್ಲಾದಮೇಲೆ ಇಲ್ಲಿ ನೀವು ಫಿಲ್ಟರ್ ಮಾಡಿ, ಯಾವ ಪೊಸಿಷನ್ಗೆ ಜಾಬ್ ಟೈಟಲ್ ಇದೆ ನೋಡಿ, ಫಿಲ್ಟರ್ ಬೈ ಅಂತ. ಸೊ ನೋಡ್ಕೊಳ್ಳಿ, 125 of 4073 available positions ಅಂತ ಇದೆ. ಎಂಟರ್ your location ಅಂತ ಇದೆ. ನೀವೇನು ಮಾಡಬೇಕು?
ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದ್ಮೇಲೆ ಬ್ಯಾಂಗ್ಳೂರ್ ಅಂತ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ನಾನು ಬ್ಯಾಂಗ್ಳೂರವಳು. ಸೊ ಇಂಡಿಯಾ ಬ್ಯಾಂಗ್ಳೂರ್ ಅಂತ ಸೆಲೆಕ್ಟ್ ಮಾಡಾದಮೇಲೆ ಬ್ಯಾಂಗ್ಳೂರಲ್ಲಿ ಜಾಬ್ ಟೈಟಲ್ಸ್ ನೋಡಿ ಎಷ್ಟು ಇದೆ. ಸೊ ಎಲ್ಲ ಫುಲ್ ಇರೋ ಈ ಕಡೆ ಇರೋದು ಜಾಬ್ ಜುಲೈ 16ನೇ ತಾರೀಕು, ಅಂದರೆ ಇವತ್ತೇ ಇದು ಜಾಬ್ನ ವೇಕೆನ್ಸಿನ ಬಿಟ್ಟಿರೋದು ಜನ್ಪ್ಯಾಕ್ಟಿಂದ, ನೋಡ್ಕೊಳ್ಳಿ. ಸೊ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಡಿಲೇ ಮಾಡ್ದಿರಾ ಎಲ್ಲ ನಮ್ಮ ಕನ್ನಡಿಗರು ಬ್ಯಾಂಗ್ಳೂರಲ್ಲಿ ಎಲ್ಲರೂ ಜಾಬ್ನ ಅಪ್ಲೈ ಮಾಡಿ. ಅವರು ಇವ್ರನ್ನ ನಂಬ್ಕೊಂಡು ಕೂತ್ಕೋಬೇಡಿ, ಅವ್ರು ಕೊಡಿಸ್ತಾರೆ ಇವ್ರು ಕೊಡಿಸ್ತಾರೆ ಅಂತ. ಸೊ ನೀವು ಟ್ರೈ ಮಾಡೋದು ನೀವು ಮಾಡಿ, ಇಂಟರ್ವ್ಯೂ ನೆಕ್ಸ್ಟ್ ಲೆವೆಲ್. ಸೊ ನೀವು ಟ್ರೈ ಮಾಡಿ ಜಾಬ್ ಅಪ್ಲೈ ಮಾಡೋದು ನಿಮ್ಮ ಒಂದು ಇಷ್ಟಕ್ಕೆ ಬಿಟ್ಟಿದ್ದು. ಬೇರೆಯವ್ರನ್ನ ಅವ್ರು ಈಸ್ಕೊಡ್ತಾರೆ ಇವ್ರು ಈಸ್ಕೊಡ್ತಾರೆ ಅಂತ ಕಾಯಬೇಡಿ. ಸೊ ಎಲ್ಲರೂ ಅವ್ರವ್ರ ಕೆಪಬಿಲಿಟಿ ಇರುತ್ತೆ. ಸೊ ನೀವು ನಿಮ್ಮ ಎಲಿಜಿಬಿಲಿಟಿ ನೋಡಿಕೊಂಡು ಕೆಪಬಿಲಿಟಿ ನೋಡ್ಕೊಂಡು ನೀವು ಒಂದು ಜಾಬ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಇಂಟರ್ವ್ಯೂ ನೀವು ಪಾಸ್ ಆಗ್ತೀರೋ ಇಲ್ವೋ ಅದು ಸೆಕೆಂಡರಿ. ಸೊ ಜಾಬ್ನ ಅಟೆಂಡ್ ಮಾಡಿ, ಇಂಟರ್ವ್ಯೂ ಅಟೆಂಡ್ ಮಾಡಿ. ಸೊ ಇಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಳ್ಳಿ. ಮತ್ತು 42345 ಇದೆ. ಸೊ ಇನ್ನೂ ಇದೆ, ನಾನೆಲ್ಲ ಚೆಕ್ ಮಾಡಿ ನೋಡಿದ್ದೀನಿ. ಸೊ ನೋಡಿ, ಬ್ಯಾಂಗ್ಳೂರಲ್ಲಿ ತುಂಬ ವೇಕೆನ್ಸಿ ಇದೆ, 7 ಇನ್ನೂ ಇದೆ, ಇನ್ನು ಬರ್ತಾ ಇರುತ್ತೆ ನೋಡಿ. ಅಂದರೆ 3000 ಜಾಬ್ ಇದೆ, 10ವರೆಗೂ ಇದೆ. ನೀವು ಫುಲ್ಲು ಒಂದು ಸತಿ ಓದ್ಕೊಳ್ಳಿ, ಯಾವ್ಯಾವ ಜಾಬ್ ಇದೆ, ಯಾವ್ಯಾವ ಪೊಸಿಷನ್ ಇದೆ ಎಲ್ಲಿದೆ ಅಂತ ಎಲ್ಲ ಓದ್ಕೊಂಡು ನೀವು ನಿಮಗೆ ಯಾವ ಜಾಬ್ ನಿಮಗೆ ಸೂಟ್ ಆಗುತ್ತೆ ಅದನ್ನು ಓದ್ಕೊಂಡು ನೋಡಿ ಅಪ್ಲೈ ಮಾಡಿ. ಅದಾಯಿತಾ? ನೆಕ್ಸ್ಟ್ ಇಲ್ಲಿ ಅಕ್ಸೆಪ್ಟ್ ಯಾವುದಾದ್ರೂ ಒಂದು ನಾನಿವಾಗ ಓಪನ್ ಮಾಡ್ತೀನಿ. ಸೊ ನೋಡಿ, ಆಡಿಟ್ ಅಂತ ಓಪನ್ ಮಾಡ್ತೀನಿ. ಸೊ ಅದಾಯ್ತಾ? ಇಲ್ಲಿ ನೆಕ್ಸ್ಟ್ ಬನ್ನಿ, job my account options job search ಅಂತ ಓಪನ್ ಆಗುತ್ತೆ. ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಜನ್ಪ್ಯಾಕ್ಟ್ದೇ ಇರುತ್ತೆ. ಸೊ ಕಾಣಿಸ್ತಾ ಇದೆಯಲ್ಲ, Genpact career home genpact.com ಅಂತ ಇದೆ. ಸೊ ಬಂದಿಲ್ಲಿ ಜಾಬ್ ಸರ್ಚ್ ಅಂತ ಕೊಡಿ, ಮೈ ಜಾಬ್ ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿಂದ ಇಲ್ಲಿ ನಿಮ್ಮ ಯೂಸರ್ ನೇಮ್ ಹಾಕಿ, ಸೊ ಇಲ್ಲಿ ಪಾಸ್ವರ್ಡ್ ಹಾಕಿ, ನಿಮ್ಮದು ಇಮೇಲ್ ID password ಹಾಕಿ ಲಾಗಿನ್ ಕೊಡಿ. ಸೊ ನಿಮ್ಮ ಆಮೇಲೆ ನೆಕ್ಸ್ಟು ಒಂದು ಪೇಜ್ ಓಪನ್ ಆಗುತ್ತೆ, ನಿಮ್ಮ ರೆಸ್ಯೂಮು ಅಪ್ಲೋಡ್ ಮಾಡಬೇಕು. ಆಮೇಲೆ ಅವರು ಇಂಟರ್ವ್ಯೂ ಕರೀತಾರೆ. ಸೊ ಆಮೇಲೆ ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದೆಲ್ಲ ಅಪ್ಲೈ ಮಾಡಬೇಕು. ಫಸ್ಟು ಅಪ್ಲೈ ಮಾಡಬೇಕು, ಆಮೇಲೆ ರೆಸ್ಯೂಮ್ ಹಾಕಿ. ಸೊ ಕಾಲ್ ಬರೋದು ನಿಮ್ಮ ಲಕ್, ಎಲ್ಲರಿಗೂ ಜಾಬ್ ಸಿಕ್ಕೇ ಸಿಗುತ್ತೆ, don't worry. So ಇವಾಗ ಎಲ್ಲ ಮಾರ್ಕೆಟಿಂಗು ಓಪನ್ ಆಗಿದೆ. ಸೊ ಎಲ್ಲರೂ ನಮ್ಮ ಕನ್ನಡಿಗರು ಬ್ಯಾಂಗ್ಳೂರಲ್ಲಿರೋರು ಎಲ್ಲರೂ ಕೆಲಸ ಅವಕಾಶ ಸಿಗಲಿ ಅಂತ ಈ ಒಂದು ನಾನು ಸಿಸ್ಟಮಲ್ಲೇ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಜಾಬ್ ಹುಡುಕ್ತಾ ಇದ್ದರೆ, ಕೆಲಸ ಹುಡುಕ್ತಾ ಇದ್ದರೆ, ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಮ್ಮ ಬೆಂಗಳೂರಿನಲ್ಲಿ ಜಾಬು ತುಂಬ ಇದೆ. ಸೊ ನೋಡಿ, ಈ ಥರ ಜಾಬ್ ಸರ್ಚ್ ಮಾಡಿ. ನೀವೇ ಸ್ವಲ್ಪ ಎಫರ್ಟ್ ಹಾಕಿದ್ರೆ ನೀವು ಯಾರನ್ನೂ ಏನು ಒಂದು ಕೇಳೋಷ್ಟಿರಲ್ಲ ನಿಮಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಇಸ್ಕೊಟ್ಟೆ, ನನ್ನಿಂದ ಕೆಲಸ ಸಿಕ್ತು ಅನ್ನೋದು ಒಂದು ಚೀಪ್ ಮೆಂಟ್ಯಾಲಿಟಿ ಕೆಲವು ಜನಗಳು ಇರುತ್ತೆ. ಆ ಥರ ಒಂದು ಇಲ್ಲಿ ನೀವೇ ಎಫರ್ಟ್ ಹಾಕಿ. ತುಂಬ ಆ್ಯಪ್ ಇದೆ, ಅದರಲ್ಲಿ ಜೆನ್ಯೂನ್ ಆ್ಯಪ್ ಯಾವುದು ಅಂತ ಸ್ವಲ್ಪ ನೀವು ತಲೆ ಓಡಿಸಿ ನೋಡಿ, ಯೋಚನೆ ಮಾಡಿ. Genpact ಅನ್ನೋದು ತುಂಬ ಒಳ್ಳೆ ಇಂಟರ್ನ್ಯಾಷ್ನಲ್ ಕಂಪನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮೂರ್ತಿಯವರು ಇದರಲ್ಲಿ 2 ವರ್ಷ ಕೆಲಸ ಮಾಡಿದ್ದಾರೆ. ಸೊ ಇವಾಗ ಅವ್ರಿಗೆ ಮತ್ತೆ ಆಫೀಸ್ ಕರೀತಾ ಇದ್ದಾರೆ ಅಂತ ಮತ್ತೆ ಅಲ್ಲೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ನೆಕ್ಸ್ಟ್ ಅವರು ತುಂಬ ಲಾಂಗ್ ಆಯಿತು ಲೊಕೇಶನ್ನು ಅಂತ ಸ್ವಲ್ಪ ನೋಡ್ತಾ ಇದ್ದಾರೆ. ಅಂದರೆ ಒಳ್ಳೆ ಕಂಪನಿ Genpact ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸೊ ಮೂರ್ತಿಯವರು 2 ವರ್ಷ ಕೆಲಸ ಮಾಡಿದ್ದಾರೆ. ಆ ಒಂದು ಧೈರ್ಯದಿಂದ ನಾನು ಈ ಒಂದು Genpact ಅನ್ನೋ ಒಂದು ಕಂಪ್ನಿನ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಲ್ಲರಿಗೂ ಶುಭರಾತ್ರಿ.